ಯಾಕಪ್ಪ ಅಂತ ಕೇಳಿದ್ರ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗ್ ಹೇಳ್ತಾರ ರೇವಣಸಿದ್ದ.
ಏನ್ ಹೇಳ್ತಾರಪ್ಪ?
ನಂಬು ನಂಬು ಮನವೇ ಹಂಬಲಿಸಿ ಕೆಡಬೇಡ. ಏನು? ಏ ನಂಬು ನಂಬು ಮನವೇ ಹಂಬಲಿಸಿ ಕೆಡಬೇಡ, ಶ್ರೀ ಸಾಂಬನ ಒಲಿಮೆಗೆ ನಂಬಿಕೆ ಕಾರಣ ಅಂತ ಹೇಳಿದ್ರು.
ಹಾ ಹಾ ಕಾಕ ಗಪತಿ ನೇರ ಮಾತು.
ಏನು ಕಾಕ ನೀ ಮಾತಾಡಕತ್ತಪ್ಪ ಅಂದ್ರ ಅದಕ್ಕ ನಂಬು ನಂಬು ಮನವೇ ಹಂಬಲಿಸಿ ಕೆಡಬೇಡ, ಶ್ರೀ ಸಾಂಬನ ಒಲಿಮೆಗೆ ನಂಬಿಕೆ ಕಾರಣ ಅಂತ ಹೇಳಿದ್ರ.
ಹಾ ಹಾ ಹೆಂಗಂದ್ರಪ್ಪ?
ಭಗವಂತಗ ಬಿಟ್ಟು ಏನೂ ಇಲ್ಲ ಜಗತ್ತಿನೊಳಗ.
ಹೌದ್ ಹೌದ್ರಿಪ್ಪ.
ನಂದು ಹೊಲದ ಮನಿದ ನಾ ಆಟ ಗಳಿಸೀನಿ, ಇಟ್ಟು ಗಳಿಸೀನಿ, ಈ ಭೂಮಿ ಮ್ಯಾಗ ಏನಿಲ್ಲ.
ಹಾ
ನಂಬು ನಂಬು ಮನವೇ ಹಂಬಲಿಸಿ ಕೆಡಬೇಡ, ಶ್ರೀ ಸಾಂಬನ ಒಲಿಮೆಗೆ ನಂಬಿಕೆ ಕಾರಣ ಅಂದ್ರ ನಮ್ಮ ಜೀವನದಾಗ ಏನಾರ ಇತ್ತಪ್ಪ ಅಂದ್ರ ಅದು ಭಗವಂತನ ಮ್ಯಾಲ ಭಾರ ಇಟ್ಟು ನಡೆದೇವಪ್ಪ ಅಂದ್ರ ಭಗವಂತ ಇದು ಮುಕ್ತಿಗೆ ಮುಡಿಸ್ತಾನ ಅಂತಕ್ಕಂಥ ಮಾತವನ್ನ ಹೇಳಿ ಹೆಂಗ್ ನಡೆದಪ್ಪ ಅಂತ ಕೇಳಿದ್ರ,
ಒಂದಿನ ಅಯ್ಯೋ ಅಯ್ಯೋ. ಹಾ ಒಂದ್ ಅಂಡಿ ಹತ್ತ ಹೇಳಿ ಹೇಳಿ ಹೆಂಗ ಹೇಳಿದ್ರಿಪ್ಪ ಯಾವಾರ?
ಯಾವೊಬ್ಬ ಕೃಷ್ಣರಾಮ ಇರ್ತಾನ, ಸಂದೀಪ ಮಾ ಗುರುಗಳ ಬಲ್ಲಿ ಬಿಲ್ಲಿದ್ದ ಕಲ್ಲಿಕ್ ಹೋಗಿರ್ತಾರೆ ಮನಸ್ಸಿದ್ದವರು.
ಹಾ ಹೌದ್ರಿಪ್ಪ. ಏನು?
ಸಂದೀಪ ಮಾ ಋಷಿ ಬಲ್ಲಿ ಕೃಷ್ಣರಾಮ ಇಬ್ಬರು ಕೂಡ ಬಿಲ್ಲಿ ವಿದ್ಯೆ ಕಲ್ಲಿಕ್ ಹೋಗಿರ್ತಾರ.
ಹಾ ಹೌದ್ ಹೌದ್ರಿಪ್ಪ.
ಆ ಸಂದೀಪ ಮುನಿ ಬಲ್ಲಿ ನಲವತ್ತ ನಾಲ್ಕು ವಿದ್ಯೆಗಳಲ್ಲಿ ಯಾರು ಕೃಷ್ಣರಾಮ ಇಬ್ರು ವಿದ್ಯೆಯನ್ನ ಕಲ್ತು ಅವಾಗ ಗುರು ಉಪದೇಶ ಕೊಡ್ತಾರ ಅವರಿಗೆ.
ಹಾ ಏನ್ ಮಾಡ್ಬೇಕಾಗಿತ್ರಿಪ್ಪ? ಅಲ್ತಾನೆ ಇಲ್ರಿಪ್ಪ.
ಕೃಷ್ಣರಾಮ ನೀವು ನಲವತ್ನಾಲ್ಕು ವಿದ್ಯೆ ಒಳಗ
ಹಾ
ತಲ್ಲಿರಣಗಿರಿ, ಅದಕ್ಕೆ ನಿಮಗೆ ಹೋಗತ್ತೆ ಗುರುವ ದೀಕ್ಷಾ ಪಟ್ಟಣ ನೀವು ಹೋಗ್ಬೇಕಾಗ್ತದ ಅಂದಾಗ ಕೃಷ್ಣರಾಮ ಹೇಳ್ತಾನ.
ಹೌದ್ ಹೌದ್ರಿಪ್ಪ. ಹಾ ಏನಾತ್ರಿಪ್ಪ? ಏನತ್ರಿ?
ಏನ್ ಹೇಳ್ತಾನಪ್ಪ ಅಂತ ಕೇಳಿದ್ರ,
ಏನ್ರಿಪ್ಪ?
ಗುರುಗಳೇ ನೀವು ಕಲಿಸಿರ್ತಕ್ಕಂಥ ವಿದ್ಯೆಯಲ್ಲಿ ನಾವು ಏನಾರ ನಿಮಗ ಗುರು ಕಾಣಿಕೆ ಕೊಟ್ಟು ಹೋಗ್ಬೇಕಾಗ್ಯದ.
ಹಾ ಹೌದ್ ಹೌದ್ರಿಪ್ಪ.
ನಾವು ಹಂಗೆ ಈ ವಿದ್ಯೆಯನ್ನ ತಗೊಂಡು ನಮ್ಮ ಮನೆಗೆ ಹೋದೇವಪ್ಪ ಅಂದ್ರ ನಮ್ಮ ತಾಯಿ ನಮಗ ಶೋಭೆ ತರಂತ ಮಾತ ಅಲ್ಲ, ನಿಮಗೆ ಏನಾರ ಗುರು ಕಾಣಿಕೆ ಕೊಟ್ಟೆ ಹೋಗ್ತೀನಿ ಅಂತ ಹೇಳಿ ಕೃಷ್ಣರಾಮ ಹೇಳ್ತಾನ.
ಏನಾತ? ಹಾ ಹೌದ್ ಹೌದ್ರಿಪ್ಪ. ಏನು ಕೊಡ್ತಾರಿಪ್ಪ?
ಸಂದೀಪ ಮಹರ್ಷಿ ಹೇಳ್ತಾರ, ಅಲ್ಲಪ್ಪ ನಿಮಗಟ್ಟು ಕೂಡ ಅಪೇಕ್ಷೆನೆ ಇದ್ರ
ಏನತ್ರಿ? ಕೂಡ ಅಪೇಕ್ಷೆ ಇತ್ತಂದ್ರ
ಮನಿಯೊಳಗ ನಿಮ್ಮ ತಾಯಿ ಹೇಳ, ಆ ತಾಯಿಗೆ ಹೋಗಿ ಕೊಡ್ರಿ ಅಂತ ಹೇಳ್ತಾರ.
ಹಾ ಹೌದ್ ಹೌದ್ರಿಪ್ಪ.
ಕೃಷ್ಣರಾಮನ ತಾಯಿ ಬಲ ಹೇಳ್ತಾರ,
ಏನಂತ ಹೇಳ್ತಾರಿ?
ತಾಯಿ ನಾವು ಸಂದೀಪ ಮನೆ ಮಹರ್ಷಿಗಳ ಬಳಿ ವಿದ್ಯಾ ಕಲ್ತಿದೆವು.
ಹಾ ಹಾ ತಪ್ಪರಿ ಹೇಳ. ಹಾ
ಸಂದೀಪ ಋಷಿ ಬಳಿ ವಿದ್ಯಾ ಕಲ್ತೇವ್ ತಾಯಿ, ಗುರುಗಳು ನಾವು ಇವತ್ತಿನ ದಿನಕ್ಕೆ ಗುರು ಕಾಣಿಕೆ ಕೊಡ್ಬೇಕಂದ್ರ ಗುರುಗಳು ತಗೊಲಾಗ್ಯಾರ ಅಂತ ಹೇಳಿದ್ರು.
ಹೌದ್ ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ. ಅವಾಗ ತಾಯಿ ಏನಂತಾಳ್ರಿ?
ತಾಯಿ ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ, ಅಲ್ಲಪ್ಪ ನೀವು ಕೊಟ್ಟಿರ್ತಕ್ಕಂತ ಗುರು ಕಾಣಿಕೆ ತಗೊಂಡು ನಾವ್ಯಾರಿಗೆ ಕೊಡಮಿ?
ಹಾ
ಇದ್ದೊಬ್ಬ ಮಗ ಆರು ತಿಂಗಳಿಂದ ಕಾಳಿಂಗ ಸರಪನೊಳಗ ಸತ್ತು ಹೋಗ್ಯಾನ.
ಹಾ ಹೌದಾ?
ನೀವು ಕೊಡ್ಬೇಕೇ ಆಗಿತ್ತಪ್ಪ ಅಂದ್ರ,
ಕೂಡ ಇಚ್ಛೆನೇ ಇತ್ತಂದ್ರ,
ವಿದ್ಯೆ ಕಲಿಸಿದಕ್ಕ ನೀವು ನಮಗ ಮೋಕ್ಷ ನೀಡಬೇಕಾಗಿತ್ತಪ್ಪ ಅಂದ್ರ ಸತ್ತಿರ್ತಕ್ಕಂಥ ಮಗನಿಗೆ ಕೊಟ್ಟು ಗುರು ಕಾಣಿಕೆ ಮುಟ್ಟಿಸ್ಕೋರಿ ಅಂತ ಹೇಳ್ತಾರ.
ಹಾ ಇದು ಒಯ್ದು ಕೊಡು, ಹೌದು ಹೌದ್ರಿಪ್ಪ.
ಅದಕ್ಕ ಸಂದೀಪ ಮಹರ್ಷಿಗಳ ಬಲ್ಲಿ ವಿದ್ಯಾ ಕಲ್ತಿರ್ತಕ್ಕಂಥ ಕೃಷ್ಣರಾಮ ತಾಯಿ ಮಾತಿಗೆ ಏನು ತಾಯಿ ಮಾತಿಗೆ ಬೆಲೆ ಕೊಟ್ಟಿ ಕಾಳಿಂಗ ಸರಪನ ಕೂಡ ಹೋಗಿ ಪಾತಾಳದಲ್ಲಿ ಯುದ್ಧ ಮಾಡಿ ಸತ್ತ ಮಗನಿಗೆ ತಂದು ಬದುಕಿಸಿಕೊಟ್ಟಾರ.
ಏನ್ ಹೇಳ್ತಾರಿಪ್ಪ? ಹಾ ತಾಯಿ ಮಾತಿಗೆ ಏನ್ ಮಾಡ್ತಾರೆ? ಹಾ ಎದರದಿಂದ?
ಎದರದಿಂದಿದು? ವಿಶ್ವಾಸದಿಂದ.
ಹೌದಾ?
ತಾಯಿ ಕೇಳಿರ್ತ ಕೃಷ್ಣರಾಮ ತಂದು ಕೊಡ್ತಾನ, ಇವ್ರ ಮ್ಯಾಲೆ ನಂದು ಭರವಸೆ ಅದ ತಾಯಿ ಹೇಳಿರ್ತಾಳ.
ಹಾ ತಾಯಿ ಹಾ ಹಾ
ಕೇಳಿ ಕೇಳಿ ಹೇಳಿರ್ತಾಳ ಆಕಿಗೆ. ಅದಕ್ಕ ಇರ್ಲಿ ಯಾಕಪ್ಪ ಅಂತ ಕೇಳಿದ್ರೆ ವಿಚಾರ ಮಾಡ್ಕೋತ ನಮ್ಮ ಅಣ್ಣವರು ಗತ್ತರಿಗೆ ಬಾಗಮನ ಬಲ್ಲಿ ಅಲ್ಲಿ ಇಲ್ಲಿ ಹೋದ್ರು. ಇರ್ಲಕ್ಕ ಯಾಕಪ್ಪ ಅಂತ ಕೇಳಿದ್ರ ಒಂದು ಒಳ್ಳೆಯವ್ರಿಗೆ ಏನಪ್ಪ ಅಂತ ಕೇಳಿದ್ರೆ ಒಳ್ಳೆಯವ್ರ ಮಾನ ಹಳ್ಳ್ಯಾಗ ಹೋದಂತೆ ಹಂಗಾಗಬಾರ್ದು.
ಹಾ ಹೌದ ಹೌದ
ಇರ್ಲಿ, ನಾವ್ ಹೇಳಿರ್ತಕ್ಕಂತ ಎರಡು ಪ್ರಶ್ನೆ ಉತ್ತರ ಮಾಸ್ತರ ಅಲ್ರಿ.
ಹೌದ
ಹಾ ಅಲ್ರಿ, ಯಾಕಪ್ಪ ಅಂತ ಕೇಳಿದ್ರ ಬರ್ತಂದ್ರೆ ಬರ್ತಂತ ಹೇಳ್ಬೇಕು, ಇಲ್ಲ ಅಂದ್ರೆ ಇಲ್ಲ.
ಹೌದ
ನಮಗ ಭಗವಂತ ಬುದ್ಧಿ ಕೊಟ್ಟಿರ್ತಕ್ಕಂಥದ್ದು ನಾವ್ ಹೇಳಿದೆವು.
ಹೌದ ಹೌದ
ನಿಮಗ ಭಗವಂತ ಎಷ್ಟು ಬುದ್ಧಿ ಕೊಟ್ಟದ ಅಂತ ಹೇಳಿ ಹೇಳಿರಿ.
ಹೇಳಿತ್ತು.
ಅದ್ರಾಗ ಒಂದು ಬುಕ್ಕ ಒಂದು ಇಲ್ಲ ನಮ್ಮ ಶಿಸ್ಮಕ್ಳ ಬಲ್ಲಿ ಅಂತ ಹೇಳಿರಿ.
ಹಾ
ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರೆ ಇವತ್ತು ಒಂದೇ ಎರಡು ಮಾಲಿಂಗರ ಮೇಳಪ್ಪ ಅಂತ ಕೇಳಿದ್ರೆ ಜಗಳಾಡುದೇನು ಬೇಡ.
ಹಾ ಹಾ ನಾಟ ಅನ್ನತ್ತಮ್ಮ ಮೇಳ.
ಅದಕ್ಕ ಮಾತನಾರಾಗಿರ್ತಕ್ಕಂಥವ್ರು
ಹಾ ಹಾ
ಇನ್ನೊಂದ್ ಮಾತು ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ,
ಏನ್ ಹೇಳ್ತಾರಪ್ಪ?
ಯಾವ ಹನ್ನೆರಡನೇ ಶತಮಾನದಾಗ ಅಣ್ಣ ಬಸವಣ್ಣವ್ರ ಒಂದು ಮಾತು ಹಿಂಗ್ ಹೇಳ್ತಾರ.
ಏನ್ ಹೇಳ್ತಾರಪ್ಪ?
ತಂದೆ ತೀರಿದರೆ ಒಂದು ತಲೆ ಹೋದಂತೆ, ತಾಯಿ ತೀರಿದರೆ ಹೊಟ್ಯಾನ ಕರಳು ಕಿತ್ತಿ ಬಂದಂತೆ, ಅಣ್ಣ ಸತ್ತರೆ ಬಲ ಭುಜ ಹೋದಂತೆ, ತಮ್ಮ ಸತ್ತರೆ ಎಡ ಭುಜ ಹೋದಂತೆ, ಪತಿಗೆ ತಕ್ಕ ಸತಿಯು ತೀರಿದರೆ ನಡುಮನೆ ಕಂಬ ಮುರಿದಂತೆ, ಪತಿ ಆಜ್ಞೆ ಮೇಲೆ ಎಲ್ಲ ಇರ್ತಕ್ಕಂಥ ಸತಿಯು ತೀರಿದರೆ ಎಡಗಾಲಿನ ಚಪ್ಪಲ ನಾಯಿ ಒಯ್ದಂತೆ ಅಂತ ಹೇಳ್ತಾರ.
ಹೌದ ಹಾ ಹಾ ಹೌದ ಹೌದ ಹಾ ಏನಾತ್ರಿಪ್ಪ? ಹೌದ ಹೌದ
ಇನ್ನು ಮನಿ ನಡೆಸುವಂತ ಮಾಲೀಕ ತಾಯಿ ತಂದೆ ಬೇಕಂತ ಮಗ ತೀರಿ ಹೋದರೆ ಶ್ರೀಶೈಲ ಮಲ್ಲಿಕಾರ್ಜುನ ದೇವ ನಿನ್ನ ಕಳಸ ಉರುಳಿ ತೆಳಗ ಬಿದ್ದಂತೆ ತೆಳಗ ಬಿದ್ದಂತೆ ಹೇಳ್ತಾರ.
ಹಾ ಏನಾಗ್ತಿರಪ್ಪ? ಹಾ ಹೌದ
ಯಾಕೆ ಲೆಕ್ಕಪ್ಪ ಅಂತ ಕೇಳಿದ್ರು ಟೈಮರೇ ಬಾಳ ಆಗ್ಯದ.
ಯಾಕ್ರಪ್ಪ? ಹಾ ಹಾ
ನಾಲ್ಕು ನುಡಿ ಸತ್ಯ ಸುಂದರವಾದಂತ ಚಾಲ ಹಾಡಿ ಈ ದೈವದವ್ರು ಯಾಕಪ್ಪ ಅಂತ ಕೇಳಿದ್ರ ಮುಂದೆ ನಮ್ಮನ್ನ ಆ ಕಡೆ ಈ ಕಡೆ ಹೋಗೋದಿರ್ತಾವ.
ಹಾಡಿ
ಮಳೆಗಾಲದಿಂದಾಗ ಮಂಗಳಾರತಿಗೆ ಅಪ್ಪಣೆ ಕೊಡ್ಬೇಕಂತ ಆ ಗುರುವಂತ ಬೇಡಿಕೆ ಇರುತ್ತೆ.
ಹೌದ ಹೌದ ಹಾ ಹಾ.